ನಂದಿಗಾಗಿ ನಮ್ಮ ಮತದಾನ ಅನ್ನುವ ವಿಶೇಷವಾದಂತಹ ಒಂದು ಸಂಕಲ್ಪ ಯಾತ್ರೆ ನಾವು ಬಸವನ ಬಾಗೇವಾಡಿಯಿಂದ ಬಸವ ಕಲ್ಯಾಣ, ಬಸವ ಕಲ್ಯಾಣದಿಂದ ಕೂಡಲ ಸಂಗಮದವರೆಗೆ ನಾವು ಪ್ರಾರಂಭ ಮಾಡಿದ್ದೀವಿ. ಅದರ ಅಂಗವಾಗಿ ನಾವು ವಿಜಯಪುರ ಜಿಲ್ಲೆಯ ಈ ಸುಪ್ರಸಿದ್ಧ ವರ್ತಿಯ ರೇವಣಸಿದ್ದೇಶ್ವರ ದೇವಸ್ಥಾನದಲ್ಲಿ ಇದ್ದೀವಿ. ಇಲ್ಲಿ ಬಂದಂತ ಮುಖ್ಯವಾದಂತಹ ಉದ್ದೇಶ ಅಂತಂದ್ರೆ ಈ ನಂದಿಗೆ ಪೂರಕವಾದಂತಹ ಕಾನೂನು ಮತ್ತು ಯೋಜನೆ ತರುವುದಕ್ಕಾಗಿ ನಾವು ಮುಂದಿನ ದಿನಗಳಲ್ಲಿ ನಮ್ಮ ಮತವನ್ನ ನೀಡುವಂತ ಒಂದು ಸಂಕಲ್ಪ ಮಾಡಬೇಕು ಅನ್ನುವಂಥದ್ದು. ಇವತ್ತೇನಾಗ್ತಾ ಇದೆ ಅಂತಂದ್ರೆ ತೀವ್ರಗತಿಯಲ್ಲಿ ನಂದಿ ಸಂಪತ್ತು ನಾಶ ಆಗ್ತಾ ಇರೋದು. ಯಾವುದೇ ಗ್ರಾಮದಲ್ಲಿ ನೋಡಿದ್ರು ಕೂಡ ಇದೇ ಒಂದು 20 ವರ್ಷದಲ್ಲಿ ಎಷ್ಟಿತ್ತು ಅಂತಂದ್ರೆ 300, 400 ಜೊತೆ, 500 ಜೊತೆ ಅಂತ ಹೇಳ್ತಾರೆ. ನಿಮ್ ಇಲ್ಲಿ ಹೊರ್ತಿಯವ್ರು ಯಾರು ಎಷ್ಟು ಒಂದು 20 ವರ್ಷದಿಂದ ಹಾ ಹೊರ್ತಿಯವರು ಒಂದು 500-600 ಜೊತೆ ಆದ್ರೆ ಇರ್ಬೇಕು ಒಂದು 20 ವರ್ಷ ಹಿಂದ್ಗಡೆ ಈಗ ಹೆಚ್ಚಿಗೆ ಇದ್ದು ಹೌದ್ರಿ. ಇವತ್ತು ಎಷ್ಟು ಅದಾವು? ಬೆರಳೆಣಿಕೆ ಎಷ್ಟು ಇಲ್ಲ, ಒಂದು 60-70 ಜೋಡಿ ಅದಾವ ಇಲ್ಲೋ ಹೌದ್ರಿ, ಅದಕ್ಕಿಂತ ಕಡಿಮೆನೇ ಇರ್ಬೇಕು. ನಾವು ಇತ್ತೀಚೆಗೆ ನಾವು
ಅಲ್ಲ, ನಮ್ಮ ಮಣ್ಣೂರಲ್ಲಿ ಇವತ್ತಿಗೆ ಎಷ್ಟಂದ್ರ 1000 ಜೋಡಿ. ಈಗ ಎಷ್ಟಾಗ್ಯಾವ? 100 ಜೋಡಿ ಉಳ್ದಾವ.
100 ಜೋಡಿ ಉಳ್ದಾವ ಹೌದ್ರಿ. ಇದು ಎಲ್ಲಾ ಗ್ರಾಮಗಳ ಪರಿಸ್ಥಿತಿ ಆಗಿರುವಂತದ್ದು. ಅಂದ್ರೆ ಅಷ್ಟು ಉಳ್ದಾವ ಅಂತಂದ್ರೆ ಅಷ್ಟೆಲ್ಲಾ ಮಣ್ಣಿನ ಸತ್ವನು ನಾಶ ಆಗ್ಯದ ಅಂತ ಅರ್ಥ.
ಹಾ
ಮುಂದಿನ ದಿನಗಳಲ್ಲಿ ಏನು ಬೆಳೆಯಕ್ ಆಗೋದಿಲ್ಲ, ಮರುಭೂಮಿ ಆಗಕತ್ತದಂತ ಅರ್ಥ ಹೌದ್ರಿ.
ಹಾ
ಈಗ ವಿಜಯಪುರದ ಒಂದು ಸಿದ್ದೇಶ್ವರ ಜಾತ್ರೆಗೆ ಹೋದ ವರ್ಷ 75,000 ದನಗಳು ಬಂದಾವ. ಈ ವರ್ಷ ಕೇವಲ 4,000 ಬಂದಾವ. ಇನ್ನು ಮುಂದೆ ವರ್ಷ ದನಗಳ ಜಾತ್ರೆ ಆಗುದಿಲ್ಲ ಅಂತ ಒಂದು ಸಂದರ್ಭ ಸೃಷ್ಟಿ ಆಗ್ತದ. ಅದೇ ಕಾರಣಕ್ಕಾಗಿ ನಾವು ಇದು 2 ವರ್ಷದಿಂದ ಸಿದ್ದೇಶ್ವರಪ್ಪರ ಒಂದು ಪ್ರೇರೇಪಣೆಯಿಂದ ಈ ನಂದಿ ಸಂಪತ್ತು ಉಳಿಬೇಕು, ಅದಕ್ಕೆ ಪೂರಕವಾದಂತಹ ಕಾನೂನು ಮತ್ತು ಯೋಜನೆ ಬರಬೇಕು ಅಂತ ಸತತವಾದಂತಹ ಪ್ರಯತ್ನಗಳು ಆಗ್ತಾ ಬಂದಿದ್ದಾವೆ. ಆದ್ರೆ ಈಗ ನಮಗೆ ಇತ್ತೀಚೆಗೆ ತಿಳಿದಂತಹ ಅಂಶ ಅಂತಂದ್ರೆ ಭಾರತ ದೇಶದ ಒಂದು ಸಂವಿಧಾನದ ಭವಿಷ್ಯನೇ ಎದ್ರ ಮ್ಯಾಗ ನಿಂತದ, ನಂದಿ ಮ್ಯಾಗ ನಿಂತದ.
ನಂದಿ.
ಇಲ್ಲೇ ನೀವು ಚಿತ್ರವನ್ನು ನೋಡ್ತಾ ಇದ್ದೀರಿ. ಈ ಚಿತ್ರವನ್ನ ನಾವು ಇದು ನಂದಿ ಮುದ್ರೆ. ಈ ನಂದಿ ಮುದ್ರೆ ಯಾವತ್ತಪ್ಪ ಅಂತಂದ್ರೆ ಸಿಂಧೂ ನದಿ ನಾಗರಿಕತೆಯ ನಂದಿ ಮುದ್ರೆ ಆಗಿರೋದು. ಸಿಂಧೂ ನದಿ ನಾಗರಿಕತೆ ಇದೇ ಒಂದು ನಂದಿ ಮುದ್ರೆಯನ್ನ ಸಂವಿಧಾನದಲ್ಲಿ ಬಳಕೆ ಮಾಡ್ಕೊಂಡಿರುವಂತದ್ದು. ಸಂವಿಧಾನದ ಮೊದಲ ಭಾಗವನ್ನ ಬರಿಬೇಕಾಗಿತ್ತು ಅಂತಂದ್ರೆ ಅದಕ್ಕೆ ಪ್ರಾರಂಭದಲ್ಲಿನೇ ಈ ಒಂದು ಏನಾಗಿರೋದು ಈ ನಂದಿ ಮುದ್ರೆ ಇರೋದು. ಅಂದ್ರೆ ಅರ್ಥ ಏನಪ್ಪಾ ಅಂತಂದ್ರೆ ಅಂದು ಸಿಂಧೂ ನದಿ ನಾಗರಿಕತೆ ಉಳಿಬೇಕಾಗಿತ್ತು ಅಂದ್ರೆ ಈ ನಂದಿನೇ ಕಾರಣ ಆಗಿತ್ತು. ಇವತ್ತು ಕೂಡ ನಮ್ಮ ನಾಗರಿಕತೆ ಉಳಿಬೇಕಾಗಿತ್ತಂದ್ರೂ ಕೂಡ ಈ ನಂದಿನೇ ಉಳಿಬೇಕು. ಹಾಗಾಗಿ ಇವತ್ತೇನಪ್ಪಾ ಅಂದ್ರೆ ಕನಿಷ್ಠ ಅಂತಂದ್ರು ಈ ನಂದಿ ಸಂಪತ್ತು 10 ಪಟ್ಟು ಹೆಚ್ಚಿಗೆ ಆಗಬೇಕಾಗಿದೆ. ಆದ್ರೆ ಇವತ್ತು ಕ್ಷೀಣಿಸಿ ಹೊಂಟದ, ಅದು ಕನಸಾಗಿ ಹೋಗುವಂತ ಒಂದು ಸಂದರ್ಭ ಬಂದದ. ಹಾಗಾಗಿ ಈಗ ನಂದಿಗೆ ಪೂರಕವಾದಂತ ಒಂದು ಕಾನೂನು ಮತ್ತು ಯೋಜನೆಯನ್ನು ಪಕ್ಷಾತೀತವಾಗಿ ಯಾರೇ ಮುಂದೆ ಬಂದು ಹೌದು ನಾವು ಇಂಥ ಕಾನೂನು ತರ್ತೀವಿ, ಇಂಥ ಯೋಜನೆ ತರ್ತೀವಿ ಅನ್ನೋರ್ಗೆ ನಾವೆಲ್ಲರೂ ಕೂಡ ನಾವು ನಂಬಿದಂತ ದೈವದ ಸಾಕ್ಷಿಯಾಗಿ ಮತ ನೀಡುವಂತ ಸಂಕಲ್ಪವನ್ನ ಮಾಡ್ಬೋದು. ಏನಾರ ಇದಕ್ಕಿಂತ ಶ್ರೇಷ್ಠವಾದಂತ ಕಾರ್ಯ ಭೂಮಿ ಮೇಲೆ ಇಲ್ಲ ಅಂತ ಅನ್ಕೋತೀನಿ.
ಇಲ್ಲ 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 ಇಲ್ಲ.
ಹೌದಾ? ಇದಕ್ಕಿಂತಲೂ ರೇವಣ ಸಿದ್ಧನಿಗೆ ಅರ್ಪಿಸುವಂತದ್ದು ನಮ್ಮದೇನಾದ್ರೂ ಭಕ್ತಿ ಸೇವೆ ಯಾವುದೂ ಇಲ್ಲ ಅಂತ.
ಯಾವ?
ಈ ಇಂಥ ಒಂದು ಮತ ನೀಡಿದೇವಿ ಅಂತಂದ್ರೆ ರೇವಣ ಸಿದ್ಧನೇ ಮತ ನೀಡ್ದಂಗೆ.
ಹಾ.
ಯಾಕಪ್ಪ ಅಂದ್ರೆ ರೇವಣ ಸಿದ್ಧನ ಮುಂದೆ ಅದೇ ನಂದಿನೇ ಮುಂದದ.
ಹಾ, ನಂದಿನೇ ಮೂಲ.
ಹೌದಾ? ಸುಮ್ಮನೆ ನಂದಿ ಬರೇ ಪೂಜೆಗೆ ಇಟ್ಟಿಲ್ಲ ಅದನ್ನ ಅಂತಂದ್ರೆ ಈ ದೇವಸ್ಥಾನ ನಿರ್ಮಾಣ ಆಗ್ಬೇಕಾದ್ರೆ ನಂದಿ ಕಾರಣ ಅಂತ.
ನಂದಿನಿ ಮೂಲ ತತ್ವ, ನಂದಿನಿ
ರೇವಣ ಸಿದ್ಧ ಅನ್ನುವಂತ ಗುರು ತಯಾರಾಗಬೇಕಾದ್ರೆ ಅದೇ ನಂದಿನೇ ಕಾರಣ.
ಮೂಲ ತತ್ವ ಅದೇ.
ಮೂಲ ತತ್ವ ಅದೇ. ಅಂದ್ರೆ ಸಂಸಾರಿಕವಾದಂತ ಜ್ಞಾನ ನೀಡಿದವನು ಅದೇ ನಂದಿ, ಆಧ್ಯಾತ್ಮಿಕ ಜ್ಞಾನ ನೀಡಿದವನು ಅದೇ ನಂದಿ.
ನಂದಿನಿ. ನಂದಿನಿ ಮೂಲ ತತ್ವ ಅದೇ.
ಹಾಗಿದ್ರೆ ಇವೆರಡೂ ಜ್ಞಾನ ಉಳಿದು ಬೆಳಿಬೇಕಾಗಿತ್ತು ಈ ಭೂಮಿ ಮೇಲೆ ಅಂತಂದ್ರೆ ನಂದಿ ಸಂಪತ್ತು ಹೆಚ್ಚಿಗೆ ಆಗ್ಲೇಬೇಕು ಅಂತ.
ಹಾಗೆ.
ಇದನ್ನ ನಾವೆಲ್ಲರೂ ಕೂಡ ಮನಸಾಪೂರ್ವಕವಾಗಿ ಇದನ್ನ ಸಂಕಲ್ಪ ಮಾಡೋಣ್ರಿ ಇವತ್ರಿ. ಓಕೆ, ಹಾಗಾಗಿ ಈಗ ಏನ್ ಮಾಡ್ತೀನಿ, ನಾನು ಸಂಕಲ್ಪ ವಿಧಿಯನ್ನ ಬೋಧನೆ ಮಾಡ್ತೀನಿ, ಎಲ್ಲರೂ ಕೂಡ ಅದನ್ನ ಹೇಳೋಣ ಸಾಮೂಹಿಕವಾಗಿ. ಭಾರತ ದೇಶದ ಸಂವಿಧಾನದ ಭವಿಷ್ಯವು ನಂದಿ ಕೃಷಿಯನ್ನು ಅವಲಂಬಿಸಿದೆ ಎಂಬುದು ವೈಜ್ಞಾನಿಕ ಸಂಗತಿಯಾಗಿದೆ. ನಂದಿ ಸಂಪತ್ತು ಉಳಿದರೆ ಮಾತ್ರ ನಮಗೆ ಹಾಗೂ ನಮ್ಮ ಮುಂದಿನ ಪೀಳಿಗೆಗೆ ಒಳ್ಳೆಯ ಭವಿಷ್ಯವಿರುವ ಕಾರಣ ಇನ್ನು ಮುಂದೆ ನಂದಿ ಕೃಷಿಕರಿಗೆ ಪೂರಕವಾದ ಕಾನೂನು ಹಾಗೂ ಯೋಜನೆ ಜಾರಿಗೆ ತರುವುದಕ್ಕೆ ಪ್ರಯತ್ನಿಸುವ ರಾಜಕೀಯ ನಾಯಕರಿಗೆ ನನ್ನ ಮತ ನೀಡುತ್ತೇನೆ ಹಾಗೂ ನಂದಿಗಾಗಿ ಮತ ಮೀಸಲಿಡುವ ಕುರಿತು ಜನಜಾಗೃತಿ ಮೂಡಿಸುವ ಪ್ರಯತ್ನ ಮಾಡುತ್ತೇನೆ ಎಂದು ನಾನು ನಂಬಿದ ದೈವದ ಸಾಕ್ಷಿಯಾಗಿ ಸಂಕಲ್ಪ ಮಾಡುತ್ತೇನೆ. ಓಕೆ, ಧನ್ಯವಾದಗಳು. ಇನ್ನೊಂದು ಸಂಕಲ್ಪ ಏನು ಅಂದ್ರೆ.